ನೋಡಿ, ನಿಜಕ್ಕೂ ಹಾಸ್ಯಾಸ್ಪದ ಅಂತ ಅನ್ನಿಸ್ತಾ ಇದೆ. ಇವರೇನು ಓದಿದಾರೋ ಗೊತ್ತಿಲ್ಲ, ಸಂವಿಧಾನದ ಅಡಿಯಲ್ಲಿ ಬರುವಂಥ ಸೆಕ್ಷನ್ಗಳು ಏನು ಹೇಳ್ತಾವೆ ಹಾಗಾದರೆ? ಹಾಗೇನೆ ಈಗ ಹಸು ಸಾಕಿದಂಥವ್ರನ್ನ ಒಳಗಡೆ ಹಾಕಿದ್ದಾರೆ, ಹೀನಾಮಾನವಾಗಿ ಬೈದಿದ್ದಾರೆ, ಹೊಡೆದಿದ್ದಾರೆ. ಹಸು ಅಡ್ಡ ಬಂದಿದ್ದಕ್ಕೆ ಹಸು ಓನರ್ ಮೇಲೆ ಪೊಲೀಸರ ದೌರ್ಜನ್ಯ ಇದು. ಈಗ ನೋಡಿ, ಹಸು ಅಡ್ಡ ಬಂತು ಅಥವಾ ನಾಯಿ ಅಡ್ಡ ಬಂತು, ಬೆಕ್ಕ ಅಡ್ಡು ಬಂತು, ಆ ಓನರ್ ಮೇಲೆ, ಸಾಕಿದವ್ರ ಮೇಲೆ ಕೇಸ್ ಹಾಕದ? ಒಂದು ಹೆಣ್ಣು ಅನ್ನೋದನ್ನು ಕೂಡ ನೋಡದೆ ದನ ಬಡದಂಗ್ ಬಡಿತಾ ಖಾಕಿ. ಸಕ್ಕರೆ ನಾಡು ಮಂಡ್ಯದಲ್ಲೊಂದು ಪೊಲೀಸರೇ ತಲೆ ತಗ್ಗಿಸುವಂತಹ ಘಟನೆ ಇದು. ಹಸು ಕೇಸ್ನಲ್ಲಿ ಹದ್ದು ಮೀರಿದ್ದಾರೆ psi Ayyanagowda. ಏನ್ರಿ ನಿಮ್ಮ ದರ್ಪ ದೌರ್ಜನ್ಯ? ರಸ್ತೆ ಬದಿ ಹಸು ಕಟ್ಟಿದೆಯಾ ಅಂತ ರೂಪಾದೇವಿ ಅನ್ನೋರ ಮೇಲೆ ದರ್ಪ ತೋರಿದ್ದಾರೆ. ರಸ್ತೆಯಲ್ಲಿ ಹಸು ಕಟ್ಟಾಕಿದೆಯಾ ಅಂತ ಸ್ಟೇಷನ್ ಕರೆಸ್ಕೊಂಡು ಪೊಲೀಸರು ರೋಡೆ ನಿಮ್ಮ ಅಪ್ಪಂದ ಅಂತ ಹೇಳಿ ರೂಪಾದೇವಿ ಮೇಲೆ ಬ್ರೂಟಲ್ ಅಟ್ಯಾಕ್ ಮಾಡಿದ್ದಾರೆ. ಲೇಡಿ ಕಾನ್ಸ್ಟೇಬಲ್ ಹೊಡೆದಿದ್ರೆ ಏನೋ ಅನ್ಬೋದಿತ್ರಿ, ಆದರೆ ಜೆಂಟ್ಸ್ psi Ayyanagowda ಲೇಡಿಗೆ ಬಾರಿಸಿದ್ದಾರಂತೆ. ಈಗ ಮಹಿಳಾ ಪೇದೆ ಹೊಡೆದ್ರೆ ಓಕೆ. ಹಸು ಅಡ್ಡ ಬಂದಿದ್ದಕ್ಕೆ ಹಸು ಓನರ್ ಮೇಲೆ ಪೊಲೀಸರ ದೌರ್ಜನ್ಯ ಇದೆಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ? ಒಂದು ಹೆಣ್ಣು ಅನ್ನೋದನ್ನು ಕೂಡ ನೋಡೋಕ್ಕಾಗ್ಲಿಲ್ವಾ? ನಿಮ್ಮ ತಾಯಿ ಹೆಣ್ಣು, ನಿಮ್ಮ ಅಕ್ಕ ತಂಗಿ ಹೆಣ್ಣಲ್ವಾ? ಅವ್ರು ಯಾರೋ ಕಣ್ಮುಂದೆ ಬರ್ಲಿಲ್ವಾ? ಏನ್ ಕಾಕೆ ಹಾಕೊಂಡ್ರೆ ಆಕಾಶದಿಂದ ಇಳಿದ್ರ ಥರ ಆಡ್ತಾರೆ ಕೆಲವೊಬ್ರು. ಏನ್ ಸಿನಿಮಾ ರೇಂಜಿಗೆ ಸ್ಟೈಲು, ಏನ್ ಇವರೇ ಓದಿರ್ಬೇಕು ಕಾನೂನು ಅನ್ನೋ ಥರ ನಡ್ಕೊಳ್ತಾರೆ. ರೂಪಾದೇವಿ ಅನ್ನೋರ್ ಮೇಲೆ ದರ್ಪ ತೋರಿದೆ ಖಾಕಿ ಇಲ್ಲಿ. ayyanagowda ಅವರೇ, ಹೆಂಗ್ ಪಾಸ್ ಆದ್ರಿ ನೀವು? psi ಇವರೇ ನೋಡಿ, ಮಹಾನುಭಾವ psi ನೋಡ್ರಿ, ಕೈಯೆಲ್ಲ ಬ್ಯಾಂಡೇಜು, ಮುಖ ಮೂತಿ ಹೊಡೆದು ಹಾಕಿದ್ದಾರೆ. ಏನ್ರಿ ಮಾಡಿದ್ದು ರೂಪಾದೇವಿ? ಕಳ್ತನ ಮಾಡಿದ್ರಾ? ಕೊಲೆ ಮಾಡಿದ್ರಾ? ಕಲ್ಲು ಹೊಡೆದಿದ್ರಾ? ಯಾರಿಗಾದ್ರೂ ಚುಚ್ಚಿದ್ರಾ? ಕಚ್ಚಿದ್ರಾ? ಹಸು ಸಾಕಿದ್ರೆ ಹಸು ನಾರ್ಮಲ್ ಆಗಿ ಹಸು ಅಡ್ಡ ಬರ್ತವ್ರಿ. ಈಗ ಹಳ್ಳಿ ಕಡೆಗಳಲ್ಲಿ ಚಕಡಿ ಹೊಡ್ಕೊಂಡು ಹೋಗ್ತಿರ್ತಾರೆ ಅಥವಾ ದನ ಕಾಯ್ಕೊಂಡು ಹೋಗ್ತಿರ್ತಾರೆ, ಅಡ್ಡ ಬಂತು, ನೀವು ತಾಳ್ಮೆಯಿಂದ ಹೋಗ್ಬೇಕಲ್ಲಿ ಹೋಗೋರು. ಅದು ಗೊತ್ತಾಗುತ್ತಾ, ಅಯ್ಯೋ ಎದುರುಗಡೆ ಬರ್ತಾ ಇದ್ದಾರೆ ಯಾರು, ಅವ್ರು ಹೋದ್ಮೇಲೆ ನಾನು ಹೋಗ್ಬೇಕು ಅಂತ ಅದೇನು ಮನುಷ್ಯನ್ರಿ? ಹಾಗಾಗಿ ayyanagowda ದರ್ಪ ಮಿತಿ ಮೀರ್ತಾ ಇದೆ ನೋಡಿ. ಈಗ ಆಯ್ತಪ್ಪ, ಹಸು ತಪ್ಪಾಗಿದೆ, ಹಸು ತಪ್ಪಾಗಿದೆ, ಹಸು ಮೇಲೆ ಕೇಸ್ ಹಾಕ್ತೀರಾ? ಯಾವ ಸೆಕ್ಷನ್ ಹಾಕ್ತೀರಾ ಹಸು ಮೇಲೆ? ಹಸುನ್ ತಪ್ಪ್ರಿ, ಏನು ಹೇಳ್ಕೊಟ್ಟಿದ್ರ ರೂಪಾದೇವಿ, ನೀನು ಅಡ್ಡ ಹೋಗೋ ಅವ್ರನ್ನ ಬೀಳ್ಸು ಅಂತ ಹೇಳಿ ರೂಪಾದೇವಿ ಹೇಳಿ ಏನು ಪ್ಲಾನ್ ಮಾಡಿದ್ರಾ ಹಸುಗೆ ಹೇಳಿ? ಎಂಥ ತಲೆಯಲ್ಲಿ ಬುದ್ಧಿ ಇರೋರು ಇವರೆಲ್ಲ, psi ಅಂತೆ, ಕಾನ್ಸ್ಟೇಬಲ್ಗಳಂತೆ. ನಮಗೆ ಗೌರವ ಇದೆ, ಪೊಲೀಸರಂದ್ರೆ ಗೌರವ ಇದೆ. ಆದರೆ ಇಂಥ ಕೆಲಸ ಮಾಡಿದರೆ ಆ ಗೌರವ ಕೂಡ ಹೋಗುತ್ತೆ ರೀ. ಮಹಿಳಾ ಪೇದೆ ಕೈ ಮಾಡದೆ ayyanagowda ಕೈ ಮಾಡ್ತಾರೆ ಅಂತ ಹೇಳಿದ್ರೆ ಯಾರೀ ನಿಮಗೆ ಅಧಿಕಾರ ಕೊಟ್ಟವರು ಹೆಣ್ಮಕ್ಳ ಮೇಲೆ ಕೈ ಮಾಡೋಕೆ?
ನಡೆಯಕ್ಕಾಗ್ತಿಲ್ಲ ರೀ, ಕುಂಟ್ತಾ ಕುಣ್ತಾ ಕುಣ್ತಾ ಹೋಗ್ತಾ ಇದ್ದಾರೆ. ಮಂಡ್ಯದಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲನ್ರಿ ಪೊಲೀಸರಿಗೆ? ನೋಡಿ, ರೂಪಾದೇವಿ ಗಾಯಗೊಂಡ್ರು ನೋಡ್ತಾ ಇದ್ದೀರಿ ನೀವು. ದನ ಕಾಯೋತಪ್ಪ, ದನ ಕಟ್ಟೋತಪ್ಪ, ಅಡ್ಡ ಬಂತು ಅನ್ನುವಂಥ ಒಂದೇ ಒಂದು ಕಾರಣ. ರೂಪಾದೇವಿ ಹೇಳೋಕ್ಕಾಗ್ತಿಲ್ಲ ರೀ ಪಾಪ. ನೋಡಿ, ರೋಡ್ ಮೇಲೆ ಬಿದ್ದಿದ್ದಾರೆ, ಹೇಳೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಸೊಂಟ ಮುರಿದು ಬಿಟ್ಟಿದ್ದಾರೆ ಇವರು, ಕೈ ಕಾಲೆಲ್ಲ ಡ್ಯಾಮೇಜ್ ಆಗಿದ್ದಾವೆ, ಮುಖ ಮೂತಿ ಅನ್ನೋದು ನೋಡಿದ್ರೆ ಹೊಡೆದಿದ್ದಾರೆ. ಅಲ್ಲ, ಏನು FIR ಆಗದೆ ಅಥವಾ ಯಾವುದೇ ಒಂದು ಕೇಸ್ ಇಲ್ಲದೆ ನೀವು ಹೊಡಿತೀರಾ ಅಂತ ಹೇಳಿದ್ರೆ ಯಾವ ಸೆಕ್ಷನ್ ಹಾಕಿದ್ರೆ ಹೇಳ್ರಿ ನೋಡೋಣ, ಕೊಡ್ರಿ ಉತ್ತರ. ಏನ್ ಕೂಡ ಯಾವ IPC ಹಾಕಿದ್ರಿ, ಯಾವ CRPC ಹಾಕಿದ್ರಿ, ಯಾವ ಕಾನೂನು ವ್ಯಾಪ್ತಿಯಲ್ಲಿ ಬರುತ್ತೆ ಇದು, ಯಾವ ಕಲಂ ಅಡಿ ಬರುತ್ತೆ? ಓದಿ ಬಂದಿದ್ದಾರಲ್ವಾ, ಉತ್ತರ ಕೊಡಿ ನೋಡೋಣ.
ಸ್ನೇಹಿತರೆ ನೋಡಿ, ಸ್ಟೇಷನ್ ಅಲ್ಲಿ ಯಾವ್ದೋ ಒಂದ್ ಕಂಪ್ಲೇಂಟ್ ಅಂತ ಕರ್ಕೊಂಡ್ ಬಂದು ಪೊಲೀಸ್ನವರೇ ಈ ರೀತಿ ದೌರ್ಜನ್ಯ ಮಾಡಿ ಒಂದು ಹೆಣ್ಮಕ್ಳು ಹೊಡಿತಾರೆ ಅಂತಂದ್ರೆ ಮಂಡ್ಯ police ಅಲ್ಲಿ ಗೂಂಡಾಗಿರಿ ನಡೀತಾ ಇದೆ.
ಇದು ಮೀಡಿಯಾಗೋಸ್ಕರ.
ಹೆಣ್ಮಕ್ಳುಗಳಿಗೆ ರಕ್ಷಣೆ ಕೊಡೋ ಕೆಲಸ ನಡೀತಾ ಇಲ್ಲ, ಗೂಂಡಾಗಿರಿ ನಡೀತಾ ಇದೆ.
Police ಬಂದರು.
police ಸ್ಟೇಷನ್ ಇದ್ದೀನಿ ಸರ್. ಜಸ್ಟ್ ಸರ್, ಒಂದು ಎಮರ್ಜೆನ್ಸಿ ಇದೆ.
ಅವರು ಕೆಟ್ಟ ಮಾತಲ್ಲಿ ಹಿಡ್ಕೊಂಡು ಬಿಟ್ಟು
Please sir, please wait sir.
ಜೆಂಟ್ಸ್ police ಹೊಡೆದ್ರಾ?
Please ಸಿಗ್ತೀನಿ ಸರ್ ನಾನು ಈಗ.
ಗಂಡಸ್ರ ಹೊಡೆದಿದ್ದ
ಅವ್ರಿಗೆ ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀನಿ ಸರ್. ಒಂದು
ಸರ್, ಅಲ್ಲಿ ರೋಡಲ್ಲಿ ಒಯ್ತಾ ಇದ್ರು ಸರ್. ಸುಮಾರು ಮೇಡಮ್ police ಕರ್ಕೊಂಡ್ಬಂದರು.
ನಾನು police ಸ್ಟೇಷನ್ ಇದ್ದೀನಿ ಸರ್. ಜಸ್ಟ್ ಸರ್, ಒಂದು ಎಮರ್ಜೆನ್ಸಿ ಕೇಸ್ ಇದೆ.
ಅವರು ಹೊಡೆದಿದ್ದು ಕೆಟ್ಟ ಕೆಟ್ಟ ಮಾತಲ್ಲಿ ಹಿಡ್ಕೊಂಡು ಬಿಟ್ಟು
Please sir, please wait sir.
Gents police ಹೊಡೆದ್ರಾ?
Please ಸಿಗ್ತೀನಿ ಸರ್ ನಾನು ಈಗ.
ಗಂಡಸ್ರ ಹೊಡೆದಿದ್ದ
ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀನಿ ಸರ್. ಒಂದು
ಸರ್, ಅಲ್ಲಿ ರೋಡಲ್ಲಿ ಸುಮಾರು ಮೇಡಮ್ ಅಷ್ಟು ಎಲ್ಲ ಬಿಡ್ತದೆ.
ಗಾಯಗೊಂಡಂತ ರೂಪಾದೇವಿಯವರು ಹೇಳ್ತಿದಾರಲ್ವಾ, ಏನಾಯಿತು ಅಂತ ಹೇಳಿ ಬಿಚ್ಚಿಟ್ಟಿದ್ದಾರೆ ನೋಡೋರು. ಬಟ್ ಈಗ police, ಅದರಲ್ಲೂ ಮಹಿಳಾ ಪೊಲೀಸರು ಹೊಡೆದಿಲ್ಲ, ಈ ayyanagowdaನೇ psi ಹೊಡೆದಿದ್ದಂತೆ.
ಆಯ್ತಲ್ಲ, ಒಂದೇ ಒಂದು ನಿಮಿಷ, ಅಲ್ಲ, ಒಂದು ನಿಮಿಷ. ಹಾಂ, ಹೇಳಿ ಹೇಳಿ.
ಮಂಡ್ಯದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ವೇನ್ರಿ?
ನಿನ್ನನ್ನು
ರಾಜಕಾರಣಿಗಳು ಎಲ್ಲಿದ್ದೀರಿ? ಕೇಳೋರು ಯಾರಿಲ್ವಾ ಹಾಗಾದ್ರೆ?
ಇಲ್ಲ? ಇಲ್ಲ.
ಅವ್ರು ಆಡಿದ್ದೇ ಆಟನಾ?
ಜೀಪಲ್ಲಿ ಎಷ್ಟು ಜನ ಬಂದಿದ್ರು?
ಕಾಕಿ ಹಾಕೊಂಡ್ರೆ ಮೈ ಮೇಲೆ ದೆವ್ವ ಬರುತ್ತಾ ಇವ್ರಿಗೆ?
ಜೀಪಲ್ಲಿ
ಪೌರುಷ ಬಂದ್ಬಿಡುತ್ತಾ? ಉತ್ತರ್ನ ಪೌರುಷ ಇದು.
ಈ ರೂಮ್ ಒಳಗಡೆ
ರೂಪಾದೇವಿ ಮುಂದೆ ತೋರಿಸಿದ್ದು ಉತ್ತರ್ನ ಪೌರುಷ.
ಮೂರು ಜನ. ಒಬ್ರು ಹೊಡೆದ್ರ, ಮೂರು ಜನ
ಅದೇ ಕೊಲೆ, ದರೋಡೆ, ಅತ್ಯಾಚಾರ ಮಾಡ್ರ ಮುಂದೆ ತೋರಿಸ್ರಿ.
ಹೊಡೆದವ್ರು ಗಂಡಸ್ರ ಹೆಂಗಸರು?
ಇನ್ನಿಬ್ರು ಏನ್ ಮಾಡ್ತಿದ್ರು?
ಅಲ್ಲಿ ಬೇರೆ ಬೇರೆ ಅಕ್ರಮಗಳು ತೊಡಗಿರ್ತಾರಲ್ಲ ಅವ್ರ ಮುಂದೆ ತೋರಿಸಿ, ನಿಮ್ಮ ಪೌರುಷನ ಒಪ್ಕೊಳ್ತೇವೆ.
ಪೊಲೀಸರು ಒಬ್ರು ಹೊಡಿತಿದ್ದಾಗ ಇನ್ನಿಬ್ರು ಏನ್ ಮಾಡ್ತಿದ್ರು?
ಹೆಣ್ಮಕ್ಳ ಮುಂದೆ ತೋರಿಸೋದಲ್ಲ ಪೌರುಷನ, ನಿಮ್ಮ ಖಾಕಿ ದರ್ಪಣ.
ನೋಡಿದ್ವಿ, ಎಷ್ಟೇ ಹೊಡೆದಿರ್ಬೋದು.
ಅಮಾಯಕರಿ ರೂಪಾದೇವಿ ಪಾಪ,
ಇವಾಗ ನೀವು ಹರ್ಚ್ಕೊಂಡ್ರಿ. ಆದ್ರೂ ಅವ್ರು
ಬಾಯೆಲ್ಲ ತಲೆ ಸುತ್ತಿದ ಮೇಲೆ ಬಿಟ್ಟಿರೋದು.
ಮುಖ ನೋಡಿದ್ರೆ ಗೊತ್ತಾಗಲ್ವಾ ಅಮಾಯಕಿ ಅಂತೇಳಿ? ಹಸು ಅಡ್ಡ ಬಂತಂತೆ, ಇವರು ಕೇಸ್ ಹಾಕಿದ್ರಂತೆ.
ಕೆಳಗಡೆ ಬಿದ್ದು ತಲೆ ಸುತ್ತಿ. ಹಾ, ತೋರ್ಸಮ್ಮ, ತೋರ್ಸಮ್ಮ.
ಯಾವ ಕೇಸ್ ಅಂತ ಹೇಳಲಿಕ್ಕೆ ರೆಡಿ ಇಲ್ಲ ಇವರು. ನೋಡಿ, ಬಾಸುಂಡೆ ಬಂದಿದೆ, ಕೈಯೆಲ್ಲ ಊದ್ಕೊಂಡಿದೆ,
ಏನ್ ಆಪರೇಷನ್ ಅಮ್ಮ? ಓಹೋ, ಹಾ ಸರಿ. ಇದು ತೋರ್ಸಮ್ಮ, ಇದು ತೋರಿಸಿ.
2 ತಿಂಗಳ ಬೆಡ್ ರೆಸ್ಟ್ ಬೇಕು.
ಮಂಡ್ಯಲ್ಲ.
ಇರಿ, ಇದೊಂದೊಂದಾಗಲಿ, ಒಂದೊಂದು ನೀಟಾಗಿ ಆಗ್ಬೇಕು ಅದೆಲ್ಲ, ಆಯ್ತಾ?
ಓಡಾಡಕ್ಕಾಗ್ತಾ ಇಲ್ಲ. ಹಾಗಾಗಿ ಈಗ PSI Ayyanagowda ಅವರ ಈ ದೌರ್ಜನ್ಯ, ಈ ರೀತಿಯ ಗೂಂಡಾ ವರ್ತನೆ ಇದೆ
ಇನ್ಸ್ಪೆಕ್ಟರ್ ಇರ್ಲಿಲ್ಲ ಒಳಗಡೆ, ಯಾರೋ ದೊಡ್ಡವ್ರ ಆಫೀಸರ್ ಅವ್ರು ಯಾರು ಇರ್ಲಿಲ್ವಾ?
ಗೊತ್ತಿಲ್ಲ ಮೇಡಮ್.
ಅಲ್ವಾ, ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾ
ಲೇಡಿ police ಒಬ್ರು ಇರ್ಲಿಲ್ವಾ ಇಲ್ಲಿ?
ಒಬ್ರು ಲೇಡಿ ಇದ್ರು,
ಇದ್ದಾರೆ. ಸುನಂದ ಅವರು ಕೂಡ ಆಗಮಿಸಿದ್ದಾರೆ ನೋಡಿ, ರೈತ ಮಹಿಳೆ.
ಅವ್ರು ಒಳಗಡೆ ಬಂದು ನಿಂತ್ಕೊಂಡಿದ್ರ? ಯಾರು ಅವ್ರು?
ಅವ್ರ ಕೈಲೇ ಚಿಲ್ಕ ಹಾಕ್ಸಿದ್ದು.
ಮಂಡ್ಯದಲ್ಲಿ ನಮಗನಿಸ್ತಾ ಇದೆ ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲ,
ಒಳಗಡೆ ಅವರು police ರೂಮ್ ಒಳಗಡೆ ಬಂದಿರಲ್ಲ, ಅವ್ರು ಇದಾರ ಇಲ್ಲಿ?
ಯಾರು ಒಬ್ರು ಎಲ್ಲ ಅಷ್ಟು
ಪೊಲೀಸರಂತರೂ ಅಲ್ಲಿ ತಮ್ಮ ಕರ್ತವ್ಯವನ್ನು ಮರೆತಿದ್ದಾರೆ.
ತಲೆ ಸುತ್ತ ಬಿದ್ದೋದ್ರಲ್ಲ, ಆಮೇಲೆ ಅವ್ರು ಎಚ್ಚರ ಮಾಡಕ್ಕೆ ಏನ್
ನೀರ್
ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಇದೀವಿ ನಾವು.
ಮಾಡಿದ್ರು?
ನಾಟಕ ಆಡ್ಕೊಂಡೆ.
ರೂಪಾದೇವಿ ಅವರ ಗಾಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಂಗೆ ಹೆಂಗ್ ಮನಸ್ಸು ಬಂತ್ರಿ ಆ ಹೆಣ್ಮಗಳ ಮೇಲೆ ಕೈ ಮಾಡೋಕೆ.
ತಲೆ ಸುತ್ತಿ ಎತ್ತೆತ್ ಬಿಸಾಕ್ಬಿಟ್ಟಿದ್ರು.
ಅಮ್ಮ ಬಿಟ್ಬಿಡಿ, ಅಪ್ಪ ಬಿಟ್ಬಿಡಿ
ನಾನು police ಸ್ಟೇಷನ್
ಪೊಲೀಸರು ಕರ್ಕೊಂಡ್ ಬಂದರು.
ಅಂತ ಹತ್ತು ಕರೆದ್ರು, ಕಾಲು ಬಿದ್ರು,
ಇದ್ದೀನಿ ಸರ್, ಜಸ್ಟ್ ಸರ್, ಒಂದು ಎಮರ್ಜೆನ್ಸಿ ಕೇಸ್ ಇದೆ,
ಕೆಟ್ಟ ಕೆಟ್ಟ
psi
please sir, please wait sir.
ಮಾತು
ಮನಸ್ಸು ಕರಗಲಿಲ್ಲ ಅಲ್ಲಿ. ಆ
ಜೆಂಟ್ಸ್ police ಹೊಡೆದ್ರಾ?
ಹಾಂ ಪ್ಲೀಸ್ ಸರ್, ಸಿಗ್ತೀನಿ ಸರ್ ನಾನು ಈಗ.
ಹೆಣ್ಣಿನ ಕಣ್ಣೀರಿನ ಶಾಪ ಬಿಡುತ್ತಾ ನಿಮಗೆ?
ಹೊಡ್ದಿದ್ದೆ
ಕಾನೂನೇನೇ ಇರ್ಬೋದ್ರಿ, ಕಾನೂನಿನ ವ್ಯಾಪ್ತಿಯಲ್ಲೂ ಕೂಡ ಇವ್ರು
ಅವರು ನನ್ನ ಫ್ರೆಂಡ್ಸ್ಗಳು ಹೇಳ್ತೀನಿ ಸರ್ ಒಂದು.
ಸರ್. ಅಲ್ಲಿ ರೋಡಲ್ಲಿ ಹೋಯ್ತಾ ಇದ್ರು ಸುಮಾರು ರೋಡಲ್ಲಿ ಟ್ರಾಫಿಕ್ ಅಷ್ಟೊಂದು ಕಾರು ಸ್ಕೂಟ್ರ್ ಎಲ್ಲ ನಿಂತೈತೆ.
ಮಾಡಿಲ್ಲ. ಹಸು ಮೇಲೆ ಕೇಸ್ ಹಾಕ್ರಿ, ಹಸುನ ಎತ್ತಕೊಂಡೋಗ್ರಿ. ಆದ್ರೆ ಹಸು ಮಾಲಕಿ ಮೇಲೆ ಈ ರೀತಿಯಾದಂಥ ದೌರ್ಜನ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಯಾವುದೇ ಬೇರೆ ಎಲ್ಲೂ ಇಲ್ಲದಂಥ ಕಾನೂನು ಮಂಡ್ಯದಲ್ಲಿ ಅಪ್ಲೈ ಆಗುತ್ತೆ ಅಂತ ಅನ್ನಿಸ್ತಾ ಇದೆ.
ನಾನು ಕೇಳೋದು ಅದಾಯ್ತಲ್ಲ. ಹಲೋ, ಒಂದೇ ಒಂದು ನಿಮಿಷ ಪುಟ್ಟ, ಒಂದು ನಿಮಿಷ ಇರಮ್ಮ. ಹಾಂ ಹೇಳಿ. ನಾನು ಕೇಳೋದು, ನಿಮ್ಮನ್ನ ಜೀಪಲ್ಲಿ ಹತ್ತಿಸ್ಕೊಂಡು ಬಂದಾಗ ಲೇಡಿ police ಇದ್ರ?
ಹಾಗಾದ್ರೆ ಹಸುಗಳು ಓಡಾಡೋದೇ ಬೇಡವಾ? ಆಗಿದೆ ಅಪ್ಪ, ಆಗಿದೆ.
ಇಲ್ಲ. ಜೀಪಲ್ಲಿ ಎಷ್ಟು ಜನ ಬಂದಿದ್ರು?
ಹಸು ಕಟ್ಟಿದ್ದಾರೆ, ಕೇಳೋಕೆ ನಗರಸಭೆಯವರು
ಜೀಪ್ ಓಡ್ಸೋರು ಪೊಲೀಸರು.
ಕರ್ಕೊಂಡು ಬರುವಾಗ ಜೀಪಲ್ಲಿ ಏನಾದ್ರು ಮಾತಾಡ್ಸಿದ್ರು?
ಇದ್ದಾರೆ, ಅವ್ರ ವ್ಯಾಪ್ತಿಗೆ ಬರುತ್ತೆ, ಅವ್ರು ಕೇಳ್ತಾರೆ.
ಕರ್ಕೊಂಡು ಬಂದ್ಮೇಲೆ ಇಲ್ಲಿ ಮೇಲೆ ಹತ್ಸಿದ್ರಲ್ಲಮ್ಮ, ಈ ರೂಮ್ ಒಳಗಡೆ ಕರ್ಕೊಂಡ್ ಬಂದ್ರಲ್ಲ, ಒಬ್ರಿದ್ರ ಇಬ್ರು?
ನೀವೇನಾದ್ರೂ ಬೇರೆ ಕೇಸಸ್ ಆಗಿದ್ರೆ ನಾವು ನಿಮಗೆ ಪ್ರಶ್ನೆ ಮಾಡ್ತಾನೆ ಇರಲಿಲ್ಲ.
ಮೂರ್ ಜನ. ಒಬ್ರು ಹೊಡೆದ್ರ, ಮೂರ್ ಜನನು ಹೊಡೆದ್ರ?
ಪೊಲೀಸರೇ ತಲೆ ತಗ್ಗಿಸ್ಬೇಕಿನ್ನ.
ಹೊಡೆದವ್ರು ಗಂಡಸರು ಹೆಂಗಸರು?
ಇನ್ನಿಬ್ರು ಏನ್ ಮಾಡ್ತಿದ್ರು?
ಗಂಡಸು.
ಈ ಒಂದು ಘಟನೆ ಅಥವಾ ಇಲ್ಲಿ ಅವ್ರ ಮೇಲೆ ಹಾಕಿರುವಂಥ ಕೇಸನ್ನು ಕೇಳಿದ್ರೆ ಏನು ಇಲ್ದೇನೆ, ಕಾರಣ ಇಲ್ದೇನೆ ಸ್ಟೇಷನ್ ಕರ್ಕೊಂಡು ಹೋಗಿ
police ಅವರು ಗಂಡಸರು ಹೊಡೆದವರು. ಒಬ್ರು ಹೊಡಿತಿದ್ದಾಗ ಇನ್ನಿಬ್ರು ಏನ್ ಮಾಡ್ತಾ ಇದ್ರು? ನೋಡ್ಕೊಂಡು. ಎಷ್ಟ್ ಏಟ್ ಹೊಡೆದಿರ್ಬೋದು?
ಒಂದ್ 15.
ಹೀನಾಮಾನವಾಗಿ ಬೈದು ಆಕೆಗೆ ದೌರ್ಜನ್ಯ ಮಾಡಿದ್ದೀರಾ ಅಂತ ಹೇಳಿದ್ರೆ
ಇಲ್ಲೆಲ್ಲ ಹೊಡೆದಿದ್ದಾರೆ. ನೀವು ಹರ್ಚ್ಕೊಂಡ್ರಿ, ಆದ್ರೂ ಅವ್ರಿಗೆ
ಬಾಯೆಲ್ಲ ಬಿಟ್ಕೊಂಡ್ರು, ಬಾಳ ತಲೆ ಸುತ್ತಿ ಮೇಲೆ ಬಿಟ್ಟಿರೋದು.
ಮಂಡ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಸೂಕ್ತವಾದಂಥ ರಕ್ಷಣೆ ಇಲ್ಲ, ಅದು ಪೊಲೀಸರಿಂದ ಇಲ್ಲ.
ಕೆಳಗಡೆ ಬಿಟ್ರ ತಲೆ ಸುತ್ತಿ. ಹಾ, ತೋರ್ಸಮ್ಮ, ತೋರ್ಸಮ್ಮ.
ನೋಡಿ ಕೈ ಹೇಗೆ ಆಗಿದೆ ಅಂತ ಹೇಳಿ ಬಾವು ಬಂದ್ಬಿಟ್ಟಿದೆ.
ಏನ್ ಆಪರೇಷನ್ ಅಮ್ಮ? ಓಹೋ, ಹಾ ಸರಿ, ಇದು ತೋರ್ಸಮ್ಮ, ಇದು ತೋರಿಸಿ.
ಕೆಲಸ ಮಾಡೋಕ್ಕಾಗುತ್ತಾ ಈಗ? ಕೂಲಿ ಕೆಲಸ ಮಾಡ್ಕೊಂಡು ತಿನ್ನೋರು, ದನ ಕಾಯ್ಕೊಂಡು ಬದುಕೋರವ್ರು.
ಇರಿ, ಇದೊಂದೊಂದಾಗಲಿ, ಒಂದೊಂದು.
ಸಹಜವಾಗಿ ಹಸು ಅಡ್ಡ ಬಂದಿರಬಹುದು. ನಮಗೂ ರೋಡಲ್ಲಿ ಹೋಗುವಾಗ ಬೆಕ್ಕಡ್ಡ ಬರುತ್ತೆ, ನಾಯಿ ಅಡ್ಡ ಬರುತ್ತೆ, ಹಾಗಂತ ನಾವು ತೂರ್ಕೊಂಡು ಹೋಗ್ತೀವ?
ಸ್ನೇಹಿತರೆ ನೋಡಿ, ಸ್ಟೇಷನ್ ಅಲ್ಲಿ ಯಾವ್ದೋ ಒಂದ್ ಕಂಪ್ಲೇಂಟ್ ಅಂತ ಕರ್ಕೊಂಡ್ ಬಂದು ಪೊಲೀಸ್ನವರೇನೆ ಈ ರೀತಿ ದೌರ್ಜನ್ಯ ಮಾಡಿ ಒಂದು ಹೆಣ್ಮಕ್ಳು
ಅಲ್ಲಿ ಸ್ಟಾಪ್ ಮಾಡಿ ಅದು ಪಾಸ್ ಆದ್ಮೇಲೆ ಹೋಗ್ತೀವಿ. ಹಾಗೆ ನಿಮಗೆ ಒಂದು ಸ್ಪೆಷಲ್ ಕಾನೂನು ಅಲ್ಲಿ ಮಂಡ್ಯದಲ್ಲಿ
ಇದು
ಹೊಡಿತಾರೆ ಅಂತಂದ್ರೆ
ಪೊಲೀಸರಿಗೆ
ಮೀಡಿಯಾಗೋಸ್ಕರ.
ಮಂಡ್ಯ police ಸ್ಟೇಷನ್ ಅಲ್ಲಿ ಗೂಂಡಾಗಿರಿ ನಡೀತಾ ಇದೆ.
ನಿಂತ್ಕೊಂಡು ಹೋಗ್ಬೇಕಾಗೈತ್ರಿ, ನೀವು ವೇಟ್ ಮಾಡಿ.
ಹೆಣ್ಮಕ್ಳುಗಳಿಗೆ ರಕ್ಷಣೆ ಕೊಡೋ ಕೆಲಸ ನಡೀತಾ ಇಲ್ಲ, ಗೂಂಡಾಗಿರಿ ನಡೀತಾ ಇದೆ.
ನೋಡಿ ಮಹಿಳೆಯರು ಯಾವ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ ಇಲ್ಲಿ. ಒಂದಿಬ್ಬರು ಮೂರು ಜನ ಹಿಡ್ಕೊಂಡು ಬರಬೇಕು ರೂಪಾದೇವಿನ.